ಎಲ್ಲ ಕೇಳೋರು, ಹೊರಗಡೆಯಿಂದ ಬಂದವರು ಹೊರಗಡೆಯಿಂದ ಬಂದವರು ಅಂತ. ನಮ್ಗೆ ಯಾವ ಜನ್ಮದ ಪುಣ್ಯನೋ, ನಮ್ಮ ಗುರುಗಳ ಆಶೀರ್ವಾದನೋ, ನಮ್ಮ ತಂದೆ ತಾಯಿ ಆಶೀರ್ವಾದನೋ, ನಿಮ್ಮೆಲ್ಲರ ನಂಬಿಕೆಯನ್ನು ಗೊತ್ತಿಲ್ಲ. ಒಂದೇ ಒಂದು ಹಳ್ಳಿಯಲ್ಲಿ ಯಜಮಾನ್ರೆ, ಒಬ್ಬರೇ ಒಬ್ರು ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, bjp ಇರ್ಬೋದು, ನೀನ್ ಯಾವ ಊರಯ್ಯ ಅಂತ ಕೇಳದೆ ಇರ್ತಕ್ಕಂಥ ಯಾವ್ದಾದ್ರು ಒಂದು ಸಂದರ್ಭ ನನ್ನ ಜೀವನದಲ್ಲಿದ್ರೆ ಅದು ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಾನು ತುಮಕೂರಿನ ಅಭ್ಯರ್ಥಿ ಆಗಿದ್ದಾಗ ನೀವು ತೋರಿಸಿರೋ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿಯಾಗಿರ್ತೀನಿ. ನಾನು ಏನ್ ಮಾಡಿದ್ರು ಕಡಿಮೆ. ನನ್ನ ಚರ್ಮವನ್ನು ಸುಲಿದು ನಿಮಗೆ ಚಪ್ಪಲಿ ಮಾಡಿಕೊಟ್ರು ಕೂಡ ಅದೇನಂತ ಪೂರ್ತಿ ಹಾಕೋಕ್ಕಾಗೋದಿಲ್ಲ. ಅಷ್ಟು ಒಳ್ಳೆ ಕೆಲಸ ಮಾಡಿದ್ದೀರಿ. ಅದೇನು ಒಳ್ಳೆ ಕನ್ನಡ ಏನೋ ಗೊತ್ತಿಲ್ಲ. ನಾನು ಲೋಕಸಭಾ ಸದಸ್ಯನಾಗಿ ಎರಡು ಕಡೆ ಸೋತಿದ್ದೆ. ನಮ್ಮ ವರಿಷ್ಠರು ತಂಡ ಹಾಕಿದ್ರು ಅನ್ನೋ ದೃಷ್ಟಿಯಿಂದ ಬಂದೆ. ಆದ್ರೆ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನನಗೆ ಸ್ವಲ್ಪ ತೊಂದರೆ ಅಂದ್ರೆ ತಲೆ ಬಿಸಿ ಆಗಿದ್ದು ಅದು ಚಿಕ್ಕನಾಯಕನಹಳ್ಳಿ ಮಾತ್ರ. ಅದನ್ನು ನೀವೆಲ್ಲ ಬಗೆಹರಿಸಿದ್ದೀರಿ. ನೀವೆಲ್ಲರೂ ಅದನ್ನ ನಿಂತು ಧೈರ್ಯವಾಗಿ ನನಗೆ ಆಶೀರ್ವಾದ ಮಾಡಿದ್ದೀರಿ. ನಿಮ್ಮ ಋಣವನ್ನ ನಾನು ಎಂದೂ ಕೂಡ ಮರೆಯೋದಿಲ್ಲ ಅನ್ನೋ ಮಾತನ್ನು ಹೇಳಿ ಎಲ್ಲ ಕೇಳೋರು, ಹೊರಗಡೆಯಿಂದ ಬಂದವರು ಹೊರಗಡೆಯಿಂದ ಬಂದವರು ಅಂತ. ನಮ್ಗೆ ಅನಿಸ್ತದೆ ಯಾವ ಜನ್ಮದ ಪುಣ್ಯನೋ, ನಮ್ಮ ಗುರುಗಳ ಆಶೀರ್ವಾದನೋ, ನಮ್ಮ ತಂದೆ ತಾಯಿ ಆಶೀರ್ವಾದನೋ, ನಿಮ್ಮೆಲ್ಲರ ನಂಬಿಕೆಯನ್ನು ಗೊತ್ತಿಲ್ಲ. ಒಂದೇ ಒಂದು ಹಳ್ಳಿಯಲ್ಲಿ ಯಜಮಾನ್ರೆ, ಒಬ್ಬರೇ ಒಬ್ರು ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, bjp ಇರ್ಬೋದು, ನೀನ್ ಯಾವ ಊರಯ್ಯ ಅಂತ ಕೇಳದೆ ಇರ್ತಕ್ಕಂಥ ಯಾವ್ದಾದ್ರು ಒಂದು ಸಂದರ್ಭ ನನ್ನ ಜೀವನದಲ್ಲಿದ್ರೆ ಅದು ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಾನು ತುಮಕೂರಿನ ಅಭ್ಯರ್ಥಿ ಆಗಿದ್ದಾಗ ನೀವು ತೋರಿಸಿರೋ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿಯಾಗಿರ್ತೀನಿ. ನಾನು ಏನ್ ಮಾಡಿದ್ರು ಕಡಿಮೆ.
ನನ್ನ ಚರ್ಮವನ್ನು ಸುಲಿದು ನಿಮಗೆ ಚಪ್ಪಲಿ ಮಾಡಿಕೊಟ್ರು ಕೂಡ ಅದೇನಂತ ಪೂರ್ತಿ ಹಾಕೋಕ್ಕಾಗೋದಿಲ್ಲ. ಅಷ್ಟು ಒಳ್ಳೆ ಕೆಲಸ ಮಾಡಿದ್ದೀರಿ. ಅದೇನು ಒಳ್ಳೆತನ ಏನೋ ಗೊತ್ತಿಲ್ಲ. ನಾನು ಲೋಕಸಭಾ ಸದಸ್ಯನಾಗಿ ಎರಡು ಕಡೆ ಸೋತಿದ್ದೆ. ನಮ್ಮ ವರಿಷ್ಠರು ತಂಡ ಹಾಕಿದ್ರು ಅನ್ನೋ ದೃಷ್ಟಿಯಿಂದ ಬಂದೆ. ಆದರೆ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನನಗೆ ಸ್ವಲ್ಪ ತೊಂದರೆ ಅಂದ್ರೆ ತಲೆ ಬಿಸಿ ಆಗಿದ್ದು ಅದು ಚಿಕ್ಕನಾಯಕನಹಳ್ಳಿ ಮಾತ್ರ. ಅದನ್ನು ನೀವೆಲ್ಲ ಬಗೆಹರಿಸಿದ್ದೀರಿ. ನೀವೆಲ್ಲರೂ ಅದನ್ನು ನಿಂತು ಧೈರ್ಯವಾಗಿ ನನಗೆ ಆಶೀರ್ವಾದ ಮಾಡಿದ್ದೀರಿ. ನಿಮ್ಮ ಋಣವನ್ನ ನಾನು ಎಂದೂ ಕೂಡ ಮರೆಯೋದಿಲ್ಲ ಅನ್ನೋ ಮಾತನ್ನು ಹೇಳಿ.
ಇಲ್ಲಾಂದ್ರೆ ಎತ್ತು ಏರಿಗಿಳಿತು, ಕೋಣ ನೀರಿಗಿಳಿತು, ನನ್ನ ಆಗದ್ ಬೇಡ ಅಂತಕ್ಕಂಥದ್ದನ್ನ ನೀವೇ ಅರ್ತು ಇವತ್ತು ಇವೆರಡನ್ನೂ ಕೂಡ ಜೋಡಿ ಮಾಡಿ ತಾವು ಕೊಟ್ಟಿದ್ದೀರಿ. ಖಂಡಿತ ಇವತ್ತು ಸೋಮಣ್ಣವರು ಕೂಡ ಎಪ್ಪತ್ಮೂರು ವರ್ಷ ಆದ್ರೂ ಕೂಡ ಅವರು ಇನ್ನೂ ಕೂಡ ಉತ್ಸಾಹದಲ್ಲಿ ಇನ್ನೂ ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗನ ತರ ಕೆಲಸ ಮಾಡ್ತಕ್ಕಂಥ ಮನೋಭಾವನ ಅವರಲ್ಲಿ ನಾವೆಲ್ಲರೂ ಕೂಡ ಕಾಣ್ತೇವೆ. ಆದ್ರಿಂದ ಇವತ್ತು ಏನೇನು ಕೆಲಸಗಳಾಗಬೇಕು ನಮ್ಮ ತಾಲೂಕಿನಲ್ಲಿ ಎಲ್ಲರೂ ಕೂಡ ಇವಾಗ ಅವ್ರಿಗೆ ಆಗ್ಲೇ ನಮ್ಗೆ ಅವರು ಕೇಂದ್ರ ಸಚಿವರಾಗ್ತಾರೆ ಅಂತ ಗೊತ್ತಿರ್ಲಿಲ್ಲ. ಆಗ್ಲೇ ನಾವು ಒಂದು ರೈಲ್ವೆದೊಂದು ಮತ್ತೆ ರೈಲ್ವೆಗೆ ಮತ್ತೆ ಇಲ್ಲಿ ಒಂದು ನವೋದಯ ಶಾಲೆ ಆಗ್ಬೇಕು, ಇವೆಲ್ಲವನ್ನೂ ಕೂಡ ಅವ್ರ ಗಮನಕ್ಕೆ ಹಿಂದೆ ಚುನಾವಣೆ ಸಂದರ್ಭದಲ್ಲೂ ಕೂಡ ಕೊಟ್ಟಿದ್ವಿ. ಇವಾಗಲೂ ಕೂಡ ಅವ್ರು ಗೆದ್ದಂತ ಸಂದರ್ಭದಲ್ಲಿ ಮೊದಲನೇದಾಗಿ ಅವ್ರಿಗೆ ಕೊಟ್ಟಂತ ಸಂದರ್ಭದಲ್ಲಿ ಈಗಾಗಲೇ ನಮ್ಗೆ ಹಿಂಬಾಲನ್ನು ಕೂಡ ನಮ್ಗೆಲ್ಲ ಕಳಿಸಿದ್ದಾರೆ. ಖಂಡಿತ ಏನು ಚಿತ್ರದುರ್ಗದಿಂದ ಬಾಣಸಂದ್ರ ಮತ್ತೆ ನಾಗಮಂಗಲದ ಕಡೆ ನಮ್ಗೆ ರೈಲ್ವೆ ಟ್ರ್ಯಾಕ್ ಅನ್ನು ಮಾಡಿಕೊಟ್ರೆ ಮೈನಿಂಗ್ ಇರೋದ್ರಿಂದ ಇಲ್ಲಿ ಎಲ್ರಿಗೂ ಕೂಡ ಬೆಂಗಳೂರು ಹೋಗ್ತಕ್ಕಂಥವ್ರು, ಮೈಸೂರು ಕಡೆ, ಇದು ಮಂಗಳೂರು ಕಡೆ ಹೋಗ್ತಕ್ಕಂಥವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಈಸಿ ಆಗ್ತದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಒಂದು ನವೋದಯ ಶಾಲೆ ತೆರೆದ್ರೆ ಇವತ್ತು ಮಕ್ಕಳನ್ನ ನಾವು ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡ್ಬೇಕು ಅಂತಕ್ಕಂಥ ಹಿತದೃಷ್ಟಿಯಿಂದ ಇವತ್ತು ನವೋದಯ ಶಾಲೆ ಅವ್ರು ಹೇಳಿದ್ದಾರೆ, ಒಂದು ಐವತ್ತು ಎಕರೆ ಎಲ್ಲಾರು ಒಂದು ಒಳ್ಳೆ ಕಡೆ ಹುಡುಕೊಡು, ಖಂಡಿತ ನಾನು ಅದನ್ನು ಕೇಂದ್ರ ಸರ್ಕಾರದಿಂದ ಮಾಡಿಸ್ಕೊಡ್ತೇನೆ ಅಂತಕ್ಕಂಥದ್ದು ಕೂಡ ಅವ್ರು ಹೇಳಿದ್ದಾರೆ. ಅದು ಆದ್ರೆ ಈಗ ಎಲ್ಲ ನಾವು ನೋಡ್ತಾ ಇದೀವಿ, ಸರ್ಕಾರಿ ಶಾಲೆಯಲ್ಲಿ ಎರಡು ಮೂರು ಮಕ್ಕಳು ಇರ್ತಕ್ಕಂಥದ್ದು ನಾವು ನೋಡಿದಾಗ ಖಂಡಿತ ಇಲ್ಲಿ ಉತ್ತಮವಾದ ಗುಣ ಗುಣಾತ್ಮಕವಾದಂತ ಶಾಲೆಗಳನ್ನ ತೆರೀಬೇಕು. ಈಗಾಗಲೇ ನಾವು ಒಂದು ಚಿಂತನೆಯನ್ನು ಕೂಡ ಬಿ ಊರು ನಾವು ತಹಸೀಲ್ದಾರ್ ಎಲ್ಲರೂ ಕೂಡ ಒಂದು ಆಲೋಚನೆಯನ್ನು ಕೂಡ ಮೊನ್ನೆ ಮಾಡಿದ್ದೇವೆ. ಪಂಚಾಯಿತಿ ಒಂದೊಂದು ಹತ್ತು ಎಕರೆ ಜಮೀನ್ ತಗೊಂಡು ಅಲ್ಲಿ ಪ್ರೈಮರಿಯಿಂದ U K G L K G ಇಂದ ಹಿಡಿದು ಪಿ ಯು ಸಿ ವರೆಗೂ ಕೂಡ ಒಂದು ಇಂಗ್ಲಿಷ್ ಮಾಧ್ಯಮದ ಸರ್ಕಾರಿ ಶಾಲೆ ತೆರೆಯಕ್ಕೆ ಏನಾದ್ರು ಒಂದು ಪ್ಲಾನ್ ಮಾಡ್ಬೇಕು ಅಂತ ಕೂಡ ನಾವೆಲ್ಲ ಅನ್ಕೊಂಡಿದ್ದೇವೆ. ಯಾಕೆಂದ್ರೆ ಅದಾದ್ರೆ ಅಲ್ಲಿ ಗುಣಾತ್ಮಕ ಒಂದು ಶಿಕ್ಷಣವನ್ನ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಸನ್ಮಾನ್ಯ ಶ್ರೀ ಸುರೇಶ್ ಬಾಬು ಸಿ ಪಿ ರವರು ಸನ್ಮಾನವನ್ನ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲ ಗಣ್ಯರು ಸಹಕಾರವನ್ನು ಕೊಡಬೇಕು. ನಾಗರಿಕರು ನಾಗರಿಕರು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
ನಾಗರಿಕರಲ್ಲಿ ವಿನಂತಿ, ದಯಮಾಡಿ ತಾವು.